ನಮಸ್ಕಾರ. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಇಡೀ ಗ್ರಾಮ ಪಂಚಾಯಿತಿ, ಅದನ್ನ ನಡೆಸೋಕೆ ಜನರಿಂದ ಆಯ್ಕೆಯಾದ ನಾಯಕರೇ ಇಲ್ಲದ ಹಾಗೆ ಕುಸಿದು ಬಿದ್ರೆ ಏನಾಗ್ಬೋದು? ಇದು ಯಾವುದೋ ಕಥೆಯಲ್ಲ, ಕರ್ನಾಟಕದ ಚಾಮರಾಜನಗರದಲ್ಲಿ ನಡೆದ ಒಂದು ನೈಜ ಘಟನೆ. ಈ ಒಂದು ಅಸಾಮಾನ್ಯ ರಾಜಕೀಯ ಬಿಕ್ಕಟ್ಟಿನ ಹಿಂದಿನ ಕಥೆ ಏನು ಅಂತ ನೋಡೋಣ ಬನ್ನಿ. ನಮ್ಮ ಕಣ್ಮುಂದೆಯೇ ನಮ್ಮದೇ ಊರಿನ ಆಡಳಿತ ವ್ಯವಸ್ಥೆ ಇದ್ದಕ್ಕಿದ್ದಂತೆ ನಿಂತೋದ್ರೆ ನಮ್ಮ ಪರಿಸ್ಥಿತಿ ಏನು? ಇದೇ ಪ್ರಶ್ನೆ ಚಾಮರಾಜನಗರದ ಗೋವಿಂದವಾಡಿ ಗ್ರಾಮದ ಜನರನ್ನು ಕಾಡಿತ್ತು. ಯಾಕಂದ್ರೆ ಅಲ್ಲಿನ ಪಂಚಾಯಿತಿ ವ್ಯವಸ್ಥೆ ಅಕ್ಷರಶಃ ಕುಸಿದು ಬಿದ್ದಿತ್ತು. ಇದು ಹೇಗೆ ಸಾಧ್ಯವಾಯ್ತು? ಇಲ್ಲಿಂದ ಕಥೆ ಒಂದು ನಾಟಕೀಯ ತಿರುವು ಪಡ್ಕೊಳ್ಳುತ್ತೆ. ಜನರು ಆಯ್ಕೆ ಮಾಡಿದ ಪ್ರತಿನಿಧಿಗಳನ್ನ ಪಕ್ಕಕ್ಕಿಟ್ಟು ಒಬ್ಬ ಸರ್ಕಾರಿ ಅಧಿಕಾರಿ ಬಂದು ಇಡೀ ಆಡಳಿತದ ಚುಕ್ಕಾಣಿ ಹಿಡಿಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಇದು ಯಾಕ್ ಬಂತು? ಡಿಸೆಂಬರ್ 6, 2025 ಈ ದಿನಾಂಕವನ್ನ ಗೋವಿಂದವಾಡಿ ಗ್ರಾಮ ಪಂಚಾಯಿತಿ ಮರೆಯೋಕೆ ಸಾಧ್ಯನೇ ಇಲ್ಲ. ಅಂದು ಜನರ ವೋಟಿನಿಂದ ಆಯ್ಕೆಯಾಗಿದ್ದ ಆಡಳಿತ ಮಂಡಳಿಯನ್ನ ವಿಸರ್ಜಿಸಿ ಆ ಜಾಗಕ್ಕೆ ಒಬ್ಬ ಸರ್ಕಾರಿ ಅಧಿಕಾರಿಯನ್ನ ನೇಮಿಸಲಾಯಿತು. ಅಂದ್ರೆ ಪ್ರಜಾಪ್ರಭುತ್ವದ ಬಾಗಿಲು ತಾತ್ಕಾಲಿಕವಾಗಿ ಮುಚ್ಚಿ ಅಧಿಕಾರಶಾಹಿಯ ಆಡಳಿತ ಶುರುವಾಯಿತು. ಇದು ಯಾರೋ ಒಬ್ರು ಅಥವಾ ಇಬ್ಬರ ವಿಷಯ ಆಗಿರ್ಲಿಲ್ಲ. ಪಂಚಾಯಿತಿಯ ಹೆಡ್ ಅಂದ್ರೆ ಅಧ್ಯಕ್ಷರು, ಅವರ ಡೆಪ್ಯೂಟಿ ಅಂದ್ರೆ ಉಪಾಧ್ಯಕ್ಷರು, ಅಷ್ಟೇ ಅಲ್ಲ, ಇನ್ನೂ ಇಬ್ರು ಪ್ರಮುಖ ಸದಸ್ಯರು, ಹೀಗೆ ಒಟ್ಟು 4 ಜನರನ್ನು ಒಂದೇ ಬಾರಿಗೆ ಅನರ್ಹ ಅಂತ ಘೋಷಿಸಲಾಯಿತು. ಇದ್ರಿಂದ ಪಂಚಾಯಿತಿಯ ಟಾಪ್ ಲೆವೆಲ್ನಲ್ಲಿ ಒಂದು ದೊಡ್ಡ ನಾಯಕತ್ವದ ಶೂನ್ಯವೇ ಸೃಷ್ಟಿಯಾಗಿಬಿಡ್ತು. ಹಾಗಾದ್ರೆ ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳನ್ನೇ ಮನೆಗೆ ಕಳಿಸುವಂತಹ ಅಂಥ ದೊಡ್ಡ ತಪ್ಪೇನ್ ಮಾಡಿದ್ರು ಇವರು? ಈ ಇಡೀ ವಿವಾದದ ಮೂಲ ಕಾರಣವನ್ನ ಈಗ ಸ್ವಲ್ಪ ಆಳವಾಗಿ ನೋಡೋಣ. ಇಲ್ಲೇ ನೋಡಿ, ಇಡೀ ಕಥೆಯ ಅತಿ ದೊಡ್ಡ ಟ್ವಿಸ್ಟ್ ಇರೋದು. ಕೇಳೋಕೆ ವಿಚಿತ್ರ ಅನಿಸ್ಬಹುದು, ಆದರೆ ಇದು ಸತ್ಯ. ಈ 4 ಚುನಾಯಿತ ಸದಸ್ಯರು ತಾವು ಯಾವ ಸಂಸ್ಥೆಯನ್ನ ಪ್ರತಿನಿಧಿಸ್ತಾ ಇದ್ರೋ ಅದೇ ಗ್ರಾಮ ಪಂಚಾಯಿತಿಯ ವಿರುದ್ಧ ಕೋರ್ಟ್ನಲ್ಲಿ ಕೇಸಾಕಿದ್ರು. ಅಂದ್ರೆ ಯೋಚನೆ ಮಾಡಿ, ಯಾವ ಪಂಚಾಯಿತಿಯನ್ನ ಇವರು ನಡೆಸ್ಬೇಕಿತ್ತೋ ಅದೇ ಪಂಚಾಯಿತಿ ವಿರುದ್ಧ ಕಾನೂನು ಹೋರಾಟಕ್ಕೆ ಇಳಿದಿದ್ರು. ಇದೊಂದು ಅತ್ಯಂತ ಅಸಾಮಾನ್ಯವಾದ ನಡೆ ಅಲ್ವಾ? ಸಮಸ್ಯೆಯ ಅಸಲಿ ತಿರುಳಿರೋದೇ ಇಲ್ಲಿ. ಕಾನೂನು ಏನ್ ಹೇಳುತ್ತೆ ಅಂದ್ರೆ, ಪಂಚಾಯಿತಿ ವಿರುದ್ಧ ಯಾವುದೇ ದಾವೆ ಹೂಡೋದಿಕ್ಕಿಂತ ಮುಂಚೆ ಸದಸ್ಯರು ತಮ್ಮ ಮೇಲಾಧಿಕಾರಿಗಳಿಂದ ಪರ್ಮಿಷನ್ ತಗೋಬೇಕಿತ್ತು. ಆದ್ರೆ ಈ ನಿಯಮವನ್ನ ಸಂಪೂರ್ಣವಾಗಿ ಗಾಳಿಗೆ ತೂರಲಾಗಿತ್ತು. ಇದು ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆಯ ಸೆಕ್ಷನ್ 289ರ ನೇರ ಉಲ್ಲಂಘನೆಯಾಗಿತ್ತು. ಈ ಸಣ್ಣ ತಪ್ಪು ದೊಡ್ಡ ಪರಿಣಾಮಗಳಿಗೆ ದಾರಿ ಮಾಡಿಕೊಡ್ತು. ಕಾನೂನು ಮುರಿದ ಮೇಲೆ ಅದರ ಪರಿಣಾಮ ಎದುರಿಸಲೇಬೇಕಲ್ವಾ? ಹಾಗಾದ್ರೆ ಈ ನಾಲ್ವರು ಸದಸ್ಯರು ಎದುರಿಸಿದ ಕಠಿಣ ಕ್ರಮಗಳು ಏನು? ಕಾನೂನು ತನ್ನದೇ ಆದ ದಾರಿಯಲ್ಲಿ ಹೇಗೆ ಕೆಲಸ ಮಾಡ್ತು ಅಂತ ನೋಡೋಣ. ಈ ಸಂಖ್ಯೆಯನ್ನ ಸರಿಯಾಗಿ ಗಮನಿಸಿ, 6. ನೋಡೋಕೆ ಇದೊಂದು ಸಣ್ಣ ಸಂಖ್ಯೆ ಅನ್ಸಬಹುದು, ಆದ್ರೆ ಈ 4 ಜನರ ರಾಜಕೀಯ ಜೀವನಕ್ಕೆ ಇದೊಂದು ದೊಡ್ಡ ಬ್ರೇಕ್ ಹಾಕ್ಬಿಡ್ತು. ಮುಂದಿನ 6 ವರ್ಷಗಳ ಕಾಲ ಅವರು ಯಾವುದೇ ಸಾರ್ವಜನಿಕ ಹುದ್ದೆಗೆ ಸ್ಪರ್ಧಿಸೋ ಹಾಗಿಲ್ಲ. ಇದೊಂದು ನಿಜಕ್ಕೂ ಕಠಿಣವಾದ ಶಿಕ್ಷೆ.
ಇಲ್ಲಿ ಎರಡು ರೀತಿಯ ಶಿಕ್ಷೆಗಳನ್ನ ಕೊಡಲಾಯಿತು. ಮೊದಲನೇದಾಗಿ, ತಕ್ಷಣದಿಂದಲೇ ಅವರ ಪಂಚಾಯಿತಿ ಸದಸ್ಯತ್ವ ರದ್ದು, ಇಮ್ಮಿಡಿಯೇಟ್ ಇಫೆಕ್ಟ್. ಎರಡನೇದಾಗಿ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕಾರ ಬರೋಬ್ಬರಿ 6 ವರ್ಷಗಳ ಕಾಲ ಅವರು ಯಾವುದೇ ಚುನಾವಣೆಗೆ ಸ್ಪರ್ಧಿಸುವಂತಿಲ್ಲ, ಕಂಪ್ಲೀಟ್ ಬ್ಯಾನ್. ಸರಿ, ಲೀಡರ್ಗಳೆಲ್ಲ ಹೋದ್ರು. ಈಗ ಪಂಚಾಯಿತಿ ಕತೆ ಏನು? ಊರಿನ ಕೆಲ್ಸ ಕಾರ್ಯಗಳ ಗತಿ ಏನು? ಈ ಒಂದು ದೊಡ್ಡ ಆಡಳಿತಾತ್ಮಕ ಸವಾಲನ್ನ ಅಧಿಕಾರಿಗಳು ಹೇಗೆ ನಿಭಾಯಿಸಿದ್ರು ಅಂತ ನೋಡೋಣ. ಲೆಕ್ಕಾಚಾರ ನೋಡಿ, ಎಷ್ಟು ಸಿಂಪಲ್ ಆಗಿದೆ. ಪಂಚಾಯಿತಿಯಲ್ಲಿ ಒಟ್ಟು ಇದ್ದುದು 8 ಜನ ಸದಸ್ಯರು. ಅದರಲ್ಲಿ 4 ಜನ ಡಿಸ್ಕ್ವಾಲಿಫೈ ಆದ್ರು. ಅಂದ್ರೆ ಸ್ಟ್ರೇಟ್ 50% ಖಾಲಿ. ಪಂಚಾಯಿತಿಯ ಬಲ ಒಂದೇ ಏಟಿಗೆ ಅರ್ಧದಷ್ಟು ಕುಸಿದೋಯ್ತು. ಯಾವುದೇ ಒಂದು ಅಫಿಷಿಯಲ್ ಮೀಟಿಂಗ್ ಮಾಡಬೇಕು ಅಂದ್ರೆ ಅದಕ್ಕೊಂದು ಮಿನಿಮಮ್ ಜನ ಇರಬೇಕು ಅಂತ ರೂಲ್ ಇರುತ್ತೆ. ಅದನ್ನೇ ಕೋರಂ ಅಂತ ಕರೆಯೋದು. ಕಾನೂನಿನ ಪ್ರಕಾರ ಮೂರನೇ ಎರಡರಷ್ಟು ಸದಸ್ಯರು ಇರಬೇಕು. ಆದ್ರೆ ಇಲ್ಲಿ ಉಳಿದಿದ್ದು ಕೇವಲ ಅರ್ಧದಷ್ಟು ಜನ. ಹೀಗಾಗಿ ಆ ಲೆಕ್ಕಾಚಾರನೇ ತಪ್ಪಿಹೋಯ್ತು. ಪಂಚಾಯಿತಿ ಯಾವುದೇ ಸಭೆ ನಡೆಸಲು ಅಥವಾ ಯಾವುದೇ ನಿರ್ಧಾರ ತಗೊಳ್ಳೋಕೆ ಕಾನೂನುಬದ್ಧವಾಗಿ ಸಾಧ್ಯವೇ ಇಲ್ಲದಂತಾಯ್ತು. ಈ ಬಿಕ್ಕಟ್ಟನ್ನು ಪರಿಹರಿಸಲು ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶ ಮಾಡಬೇಕಾಯಿತು. ಅವರು ಮೀನುಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಶ್ರೀ ಮಂಜೇಶ್ ಅವರನ್ನ ಆಡಳಿತಾಧಿಕಾರಿಯಾಗಿ ನೇಮಿಸಿದ್ರು. ಮುಂದಿನ ಆದೇಶದವರೆಗೆ ಪಂಚಾಯಿತಿಯ ಸಂಪೂರ್ಣ ಜವಾಬ್ದಾರಿ ಇವರ ಹೆಗಲಿಗೆ ಬಂತು. ಹೀಗೆ ಒಂದು ಚುನಾಯಿತ ಸಂಸ್ಥೆ ಅಧಿಕಾರಶಾಹಿಯ ಕೈಗೆ ಹೋಯಿತು. ಈ ಒಂದು ನಿರ್ದಿಷ್ಟ ಪ್ರಕರಣದಿಂದ ನಾವು ಕಲಿಬೇಕಾದ ದೊಡ್ಡ ಪಾಠವಾದ್ರೂ ಏನು? ಇದೊಂದು ಕೇವಲ ಒಂದು ಊರಿನ ಕಥೆಯಲ್ಲ ಅಲ್ವಾ? ಇದು ನಮ್ಮ ಇಡೀ ಆಡಳಿತ ವ್ಯವಸ್ಥೆಯ ಬಗ್ಗೆ ಏನ್ ಹೇಳುತ್ತೆ ಅಂತ ಕೊನೆಯದಾಗಿ ನೋಡೋಣ. ಇದರಿಂದ ನಮಗೆ ಸಿಗುವ ಪ್ರಮುಖ ಪಾಠ ಏನು ಅಂದ್ರೆ, ಪ್ರಜಾಪ್ರಭುತ್ವ ಅಂದ್ರೆ ಬರೀ ವೋಟ್ ಹಾಕಿ ಗೆಲ್ಲೋದಲ್ಲ. ಅದರದ್ದೇ ಆದ ರೂಲ್ಸ್, ರೆಗ್ಯುಲೇಷನ್ಸ್ ಇರುತ್ತೆ. ಆ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು. ಆ ನಿಯಮಗಳನ್ನ ದಾಟಿದ್ರೆ ಇಡೀ ವ್ಯವಸ್ಥೆಯೇ ಕುಸಿದು ಬೀಳುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಕಾನೂನು ಎಲ್ಲರಿಗಿಂತ ದೊಡ್ಡದು ಅನ್ನೋದನ್ನ ಈ ಘಟನೆ ಸ್ಪಷ್ಟವಾಗಿ ತೋರಿಸುತ್ತೆ. ಹಾಗಾದ್ರೆ ನಮ್ಮ ಊರುಗಳಲ್ಲಿ, ನಮ್ಮ ಸ್ಥಳೀಯ ಸಂಸ್ಥೆಗಳಲ್ಲಿ ಈ ತರಹದ ಘಟನೆಗಳು ಮತ್ತೆ ಆಗದಂತೆ ನೋಡ್ಕೊಳ್ಳೋದು ಹೇಗೆ? ಜನಪ್ರತಿನಿಧಿಗಳು ಹೆಚ್ಚು ಜವಾಬ್ದಾರಿಯಿಂದ ನಡ್ಕೊಳ್ಳೋಂತೆ ಮಾಡೋದು ಹೇಗೆ? ಈ ಪ್ರಶ್ನೆಗಳ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಿದೆ.